ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಮಸಾಲ ಚಹಾ ಮಾಡೀವ್ರಿ. ಚಹಾ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ ಇದು. ನೋಡ್ರಿ ಈಗ ಇಲ್ಲಿ ಈ ರೀತಿ ಮಾಡೋದು ತೋರಿಸ್ತೀವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಒಣ ಶುಂಠಿ ಹಾಕಾಕತ್ತೀವ್ರಿ. ಶುಂಠಿ ಆದ ನಂತರ ಇಲ್ಲೇ ಮೆಣಸಿನ ಕಾಳು ಹಾಕಿದೀವಿ ನೋಡ್ರಿ. ಮೆಣಸಿನ ಕಾಳು ಆದಿಂದ ಒಂದು ನಾಲ್ಕು ಏಲಕ್ಕಿ ಹಾಕಿದೀವಿ ರೀ. ಏಲಕ್ಕಿ ಆದ ನಂತರ ಲವಂಗ ಹಾಕಿದೀವಿ ರೀ. ಇದಕ್ಕೆ ಲವಂಗ ಹಾಕಿದ್ದಿಂದ ಇದನ್ನು ಈ ರೀತಿ ಪೂರ್ತಿ ಸಣ್ಣ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಇಲ್ಲೇ ತೋರ್ಸಾಕತ್ತೀವಿ. ಹಿಂಗೆ ಈ ರೀತಿ ಎಲ್ಲ ಥರ ಹಾಕಿ ಚಹಾ ಮಾಡಿ ನೋಡ್ರಿ, ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ ಇಲ್ಲೇ ಸಣ್ಣ ಹಿಂಗೆ ಕುಟ್ಟು ತೋರ್ಸಾಕತ್ತೀವಿ ನೋಡ್ರಿ. ಈ ದಿವ್ಸಿಗೆ ಮೊದ್ಲ ತಂಪು ದಿವ್ಸ ಅಲ್ರಿ, ಒಂದು ಸ್ವಲ್ಪ ಗಂಟ್ಲತಿ ಹಿಡ್ಕೋತಿರ್ತೈತಿ. ಈ ರೀತಿ ಮಾಡಿ ಇಟ್ಕೊಂಡ ಚಹಾ ಪುಡಿ ಜೋಡಿ ಒಂದು ಸ್ವಲ್ಪ ಹಾಕಿ ಬಿಟ್ರೆ ಚಹಾ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ ಈಗ ಇಲ್ಲೇ ಬಳದ್ ತೆಗಿಯಾಕತ್ತೀವಿ, ತೋರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಚಹಾ ಮಾಡೋದಕ್ಕೆ ಗ್ಯಾಸ್ ಮ್ಯಾಲ ಒಂದು ಬೋಗಾನಿ ಇಟ್ಟು ನೀರು ಹಾಕಾಕತ್ತೀವಿ ನೋಡ್ರಿ. ನೀರು ಹಾಕಿದ್ದಿಂದ ಇಲ್ಲಿ ನೋಡ್ರಿ ಫಸ್ಟ್ ಚಹಾ ಪುಡಿ ಹಾಕಾಕತ್ತೀವಿ ರೀ. ಚಹಾ ಪುಡಿ ಆದ ನಂತರ ಇಲ್ಲಿ ನೋಡ್ರಿ ಸಕ್ರೆ ಹಾಕಾಕತ್ತೀವಿ ರೀ. ಸಕ್ರೆ ಭಾಳ ಸ್ವೀಟ್ ಮಾಡಬಾರ್ದ್ರಿ ಇದನ್ನು ಚಹಾ ಅಂದ್ರೆ ಮಸಾಲೆ ಏನು ಹತ್ತೋದಿಲ್ಲ ರೀ ಅದು ಗಂಟ್ಲಕ್ಕೆ. ಒಂದು ಸ್ವಲ್ಪ ಸಪ್ಪಗ ಇರ್ಬೇಕ್ರಿ ಚಹಾ, ಅಂದ್ರೆ ಬೆಸ್ಟ್ ಆಕತಿ. ಈಗ ನೋಡ್ರಿ ಇಲ್ಲಿ ಜಜ್ಜಿ ಇಟ್ಟಂಥದ್ದು ಅಷ್ಟು ಅದಕ್ಕೆ ಸೇರ್ಸಾಕತ್ತೀವಿ ನೋಡ್ರಿ, ಒಂದು ಚಮಚದಷ್ಟ ನೋಡ್ರಿ. ಇದನ್ನು ಹಾಕಿ ಬಳೋತಾನ ಕುದಿಸ್ಬೇಕ್ರಿ ಒಂದು ಸ್ವಲ್ಪ, ಅಂದ್ರೆ ಭಾರಿ ಬೆಸ್ಟ್ ಆಕತ್ರಿ ಇದು ಚಹಾ. ನೋಡ್ರಿ ಇಲ್ಲೇ ಈ ರೀತಿ ಒಂದು ಸ್ವಲ್ಪ ತಿರ್ವ್ಯಾಡ್ಕೋತ ಇರುದ್ರಿ ಬಳೋತಾನ. ನೋಡ್ರಿ ಈಗ ಇಲ್ಲೇ ಪೂರ್ತಿ ಕುದ್ದೈತಿ. ಈಗ ಹಾಲು ಹಾಕಾಕತ್ತೀವಿ ನೋಡ್ರಿ ಇಲ್ಲಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೀವು ಮಾಡ್ಕೊಂಡು ನೋಡ್ರಿ ಹೆಂಗೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಟೇಸ್ಟ್ ಭಾರಿ ಆಗೈತ್ರಿ ಇದು ಚಹಾ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಬಳತಾನ ಕುದಿಸ್ಬೇಕ್ರಿ. ನೋಡ್ರಿ ಈಗ ಇಲ್ಲಿ ಕಪ್ಪಿಗೆ ಹಾಕೋದು ತೋರಿಸ್ತೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಹಾಕಾಕತ್ತೀವಿ. ಚಹಾ ನೋಡಕ್ಕೆ ಎಷ್ಟು ಚಂದ ಐತಿ, ಬಾಯಾಗ ಕುಡಿಯಾಕ ಅಷ್ಟ ಟೇಸ್ಟ್ ಆಗೈತ್ರಿ. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.